ನೂರ ನಲವತ್ತು ಕೋಟಿ ಜನ ಹಿಂದೂಸ್ತಾನದ ಪರವಾಗಿದ್ದಾರೆ, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸೇರಿ ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರು ಕೂಡ ಇವತ್ತು ನಾವೆಲ್ಲರೂ ಕೂಡ ದೇಶದ ಪರವಾಗಿ ಒಟ್ಟಾಗಿರ್ತೀವಿ ಅನ್ನೋಂಥ ಮಾತು ಹೇಳಿದ್ದಾರೆ. ಸೈನಿಕರ ಬಗ್ಗೆ ಹೊಗಳಿದ್ದಾರೆ, ಎಲ್ಲ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ನಾಯಕರು ಹಿಂದೂಸ್ತಾನ್ ಪರವಾಗಿದ್ದರೆ, ಈ ಮರೀನಿಯ ನಾಯಕರು, ಆ ದೊಡ್ಡ ಖರ್ಗೆ ಅವರು ಹಿಂದೂಸ್ತಾನ್ ಪರ, ಪ್ರಿಯಾಂಕಾ ಖರ್ಗೆ ಅಂತ ಸಣ್ಣ ಮರಿ ನಾಯಕರು ಪಾಕಿಸ್ತಾನ್ ಪರ. ಫಸ್ಟ್ ಹೇಳಿ ಪಾಕಿಸ್ತಾನ್ ಪರವಾಗಿ ಇರ್ತೀವಿ ನಾವು ಅಂತ. ಅದರಲ್ಲಿ ಗೊಂದಲಗಳನ್ನು ನಿರ್ಮಾಣ ಮಾಡ್ತಾರೆ. ಅದು ಪ್ರಿಯಾಂಕ್ ಖರ್ಗೆ ಇರ್ಬೋದು, ಹರಿಪ್ರಸಾದ್ ಇರ್ಬೋದು, ಲಾಡ್ ಇರ್ಬೋದು, ಈ ರೀತಿ ಅನೇಕ ವ್ಯಕ್ತಿಗಳು, ದಿನೇಶ್ ಗುಂಡೂರಾವ್ ಒಂಥರ ಸೈನಿಕರಿಗೆ ಟೀಕೆ, ಇಂಡೈರೆಕ್ಟ್ ಆಗಿ ಟೀಕೆ. ಎಷ್ಟು ಫ್ಲೈಟ್ ಹೋದ್ವು, ಅವನ ಅವನ ಮಂಜುನಾಥ್ ಅಂತೆ, ಅವನ ಕೊತ್ತವನ, ಇವನಿಗೆ ಲೆಕ್ಕ ಕೊಡ್ಬೇಕು, ಎಷ್ಟು ಫ್ಲೈಟ್ಗಳು ಹೋದವು, ಎಷ್ಟು ಜನ ಪಾಕಿಸ್ತಾನಕ್ಕೆ ಬಂದ್ರು, ಇವೆಲ್ಲ ಸುಳ್ಳು ಅಂತ ಹೇಳ್ತಿದಾರಲ್ಲ, ಇವ್ರನ್ನ ಮುಂಚೆ ಗುಂಡಿಟ್ಟು ಹೊಡಿಬೇಕು. ಇವ್ರು ದೇಶದ್ರೋಹಿಗಳು ಇವರು. ಇವತ್ತು ಇಡೀ ಪ್ರಪಂಚದ ಜನ ಭಾರತದ ಜೊತೆಗೆ ಇರ್ಬೇಕಾದ್ರೆ ಇವರೊಂದಿಷ್ಟು ಜನ ಕೂಗಾಡ್ತಾ ಇದ್ದಾರೆ, ಪಾಕಿಸ್ತಾನದ ಪರವಾಗಿ ಮಾತಾಡೋಂಥ ಭಾವನೆಗಳು ತರ್ತಾ ಇದ್ದಾರೆ. ಇವ್ರು ದೇಶದ್ರೋಹಿಗಳು ಇವರು. ಇಂಥವ್ರು ಗುಂಡಿಟ್ಟು ಹೊಡೆದ್ರೆ ಕಾಂಗ್ರೆಸ್ನವರು ತುಂಬಾ ಅನೇಕ ಜನ ಸಂತೋಷ ಪಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ನವರು ಅನೇಕರು ದೇಶದಲ್ಲಿ.